ವೀರ ಪುಲಕೇಶಿ ಜನಿಸಿದ ನಾಡು, ಭಕ್ತಿ ಭಂಡಾರಿ ಬಸವನ ಬೀಡು. ವೀರ ಪುಲಕೇಶಿ ಜನಿಸಿದ ನಾಡು, ಭಕ್ತಿ ಭಂಡಾರಿ ಬಸವನ ಬೀಡು. ಬೇಲೂರು ಹಳೇಬೀಡು ಕಲೆಗಳ ನಾಡು, ಬೇಲೂರು ಹಳೇಬೀಡು ಕಲೆಗಳ ನಾಡು. ವಿಜಯನಗರ ವೈಭವವ ನೋಡು, ವಿಜಯನಗರ ವೀರ ಚೆನ್ನಮ್ಮ ಕೆತ್ತನೆ ಭೂಮಿ, ವೈರಾಗ್ಯ.
ए, याव कोरता आगी टमकारा कोनी कोनी स्टेज बारेरो या पण साइन करते मारे। कोनी लागत ओरे से मार के गाड़ी। साडे काव कोनी।
ನಮ್ಮ ಕೆತ್ತನೆ ಭೂಮಿ, ಒನಕೆ ಓಬವ್ವ ಕಾಳಿಯ ರೂಪದಿ, ಒನಕೆ ಓಬವ್ವ ಕಾಳಿಯ ರೂಪದಿ. ಮೈಸೂರು ದಸರೆಯ ಸೊಬಗಿನ ನಾಡು, ಮೈಸೂರು ದಸರೆಯ ಸೊಬಗಿನ ನಾಡು. ಸ್ವಾಗತ ಗೈವೆವು ಸಂತಸದಿ ಆಗಮಿಸಿದ ಅಧ್ಯಕ್ಷರಿಗೆ. ಸ್ವಾಗತ ಗೈವೆವು ಸಂತಸದಿ ಆಗಮಿಸಿದ ಅತಿಥಿಗಳಿಗೆ. ಸ್ವಾಗತ ಸ್ವಾಗತ ಸುಸ್ವಾಗತವು, ಸ್ವಾಗತ ಸ್ವಾಗತ ಸುಸ್ವಾಗತವು. ಸ್ವಾಗತ ಗೈವೆವು ಮಾನ್ಯರಿಗೆ, ಸ್ವಾಗತ ಗೈವೆವು ಮಾನ್ಯರಿಗೆ. ಸ್ವಾಗತ ಗೈವೆವು ಸಂತಸದಿ ಆಗಮಿಸಿದ ಅಧ್ಯಕ್ಷರಿಗೆ. ಸ್ವಾಗತ ಗೈವೆವು ಸಂತಸದಿ ಆಗಮಿಸಿದ ಅತಿಥಿಗಳಿಗೆ, ಆಗಮಿಸಿದ ಅತಿಥಿಗಳಿಗೆ.
ಆಗಮಿಸಿದ ಅತಿಥಿಗಳಿಗೆ.
ಜ್ಯೋತಿಯ ಉದಿಸಲು. ತೊಡಗಿ ಬೆಳಗುತ್ತಿದ್ದಯ್ಯ, ತೊಡಗಿ ಬೆಳಗುತ್ತಿದ್ದಯ್ಯ, ಶಿವನ ಪ್ರಕಾಶ, ಶಿವನ ಪ್ರಕಾಶ, ಶಿವನ ಪ್ರಕಾಶ.
Confidence builds hope, hope builds peace. Education is for transformation, is not for mere information. It is a continuous and creative process. True education releases capacity, develops only lack limitations. Confidence in oneself, willpower and goal setting confidence. ನಮ್ಮ ಶಾಲೆಯ ಇಡೀ ವರ್ಷದ ಒಂದು ಆಕ್ಟಿವಿಟೀಸ್ಗಳನ್ನ ಅಥವಾ ಚಟುವಟಿಕೆಗಳನ್ನ ಒಂದೇ 10 ನಿಮಿಷದಲ್ಲಿ ಮುಗಿಸುವುದು ಬಹಳಷ್ಟು ಕಷ್ಟದ ಕೆಲಸ. ಆದರೂ ಕೂಡ ಕೆಲವೊಂದಿಷ್ಟು ವಿಷಯಗಳನ್ನ ನಿಮ್ಮಲ್ಲಿ annual ರಿಪೋರ್ಟ್ನಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆರಂಭದಲ್ಲಿ ಮೇ 30ರಂದು ಶಾಲಾ ಸ್ವಚ್ಛತೆಯ ನಂತರದಲ್ಲಿ ನಮ್ಮ ಅನ್ನಪೂರ್ಣೇಶ್ವರಿಯ ಒಂದು ಪೂಜೆಯ ನಂತರದಲ್ಲಿ ಏನಾಯ್ತು ಅಂದ್ರೆ ನಮ್ಮ ಶಾಲೆ ಆರಂಭವಾಯಿತು.
ಸರ್,
ಶೈಕ್ಷಣಿಕ ವರ್ಷ 2023 ಮತ್ತು 24 ಪ್ರಸಕ್ತ ನಮ್ಮ ಶಾಲೆಯಲ್ಲಿ ಒಟ್ಟು ವಿದ್ಯಾರ್ಥಿನಿಯರ ಸಂಖ್ಯೆ 240 ಇದ್ದು, ಹಿಂದುಳಿದ ಹಾಗೂ ಪರಿಶಿಷ್ಟ ಜಾತಿಯ ಮಕ್ಕಳಿಗೆ ಒಂದು ಹೆಚ್ಚಿನ ರಿಸರ್ವೇಶನ್ ಅನ್ನ ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗಿದೆ.
ಇಲ್ಲಿ ಮೊರಾರ್ಜಿ ಸ್ಕೂಲ್ ಎಂಡಿಂಗ್ ಡೇ ನಡೆದೈತಿ ಇಲ್ಲಿ ಲೋಕಲ್. ಇಲ್ಲಿ ಲೋಕಲ್. ಹಾಂ.
ಯಾಕಂದ್ರೆ ನಮ್ಮದು ಒಂದು ಸಮಾಜ ಕಲ್ಯಾಣ ಇಲಾಖೆಯ ಶಾಲೆ ಆಗಿರೋದ್ರಿಂದ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ, ಅಂದ್ರೆ 100ಕ್ಕೆ 80-90% ಜನ ಏನಾಗಿರ್ತಾರೆ ಅಂದ್ರೆ ಪರಿಶಿಷ್ಟ ಜಾತಿಯವರೇ ಇರ್ತಾರೆ. ವಿದ್ಯಾರ್ಥಿನಿಯರೇ ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿ ನೋಡಿದ್ರೆ ಏನಾಗಿದೆ ಅಂದ್ರೆ ಒಟ್ಟು ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಒಟ್ಟು 14, ಅಡಿಗೆ ಸಿಬ್ಬಂದಿಗಳು 7. ಇವರೆಲ್ಲರ ಸೇವೆಯಿಂದಾಗಿ ನಮ್ಮ ಶಾಲೆ ಯಶಸ್ವಿಯಾಗಿ ಮುಂದುವರಿಯಲು ಸಾಧ್ಯವಾಗಿದೆ. ಯಾಕಂದ್ರೆ ಅವರೆಲ್ಲರ ಅವಿರತ ಶ್ರಮದಿಂದ ನಮ್ಮ ಶಾಲೆ ಇಷ್ಟು ಮುಂದೆ ಬರಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಿ ಹೇಳ್ಬೋದು. ನಮ್ಮ ಶಾಲೆ 2022-23ನೇ ಸಾಲಿನಲ್ಲೂ ಕೂಡ 100% ಫಲಿತಾಂಶವನ್ನು ಹೊಂದಿದ್ದು, 97% ಪ್ರಥಮ ಸ್ಥಾನದಲ್ಲಿ ನಮ್ಮ ವಿದ್ಯಾರ್ಥಿಗಳಿದ್ದಾರೆ ಎಂದು ಹೇಳುವುದು ಹೆಮ್ಮೆಯಾಗಿದೆ. ಈ ವರ್ಷವೂ ಕೂಡ ತುಂಬಾ ಕ್ರಿಯಾಶೀಲ ಹಾಗೂ ಚಟುವಟಿಕೆಯಿಂದ ಕೂಡಿತ್ತು. ಜೂನ್ 15ರಂದು ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜೂನ್ 1ರಿಂದ ಜೂನ್ 30ರವರೆಗೆ ಬ್ಯಾಕ್ ಟು ಬೇಸಿಕ್ ಎಂಬ ಕಾರ್ಯಕ್ರಮದ ಅಡಿಯಲ್ಲಿ 6ರಿಂದ 9ನೇ ತರಗತಿಯ ಎಲ್ಲಾ ಮಕ್ಕಳಿಗೆ ಕನ್ನಡ, ಇಂಗ್ಲಿಷ್ ಮತ್ತು ಗಣಿತ ಮೂಲ ಅಂಶಗಳ ಬಗ್ಗೆ ಕ್ರಿಯಾ ಸೂಚನೆಗಳನ್ನ ಇರಲಿಕ್ಕೆ ಸಾಧ್ಯ ಐತಿ. ಇದರಿಂದ ಮಕ್ಕಳಿಗೆ ಬೇಸಿಕ್ ನಾಲೆಜ್ ಅನ್ನ ಕೊಡ್ಲಿಕ್ಕೆ ಸಾಧ್ಯತೆ. ಇದು ಕ್ರೈಸ್ಟಿಂದ ಬಂದಂತ ಒಂದು ವಿಶೇಷವಾದಂತಹ ತರಬೇತಿಯಾಗಿದೆ. ನಂತರದಲ್ಲಿ ಜುಲೈ 1ರಂದು ನಮ್ಮ ಶಾಲೆಯ ಸಂಸತ್ತಿನ ರಚನೆ ಸಲುವಾಗಿ.
ಹಿರಿಯರಾಗಿರ್ತಕ್ಕಂಥ ND.
ವಿದ್ಯಾರ್ಥಿಗಳಿಗೆ ಹೃದಯ ತುಂಬ ಶುಭಾಶಯಗಳನ್ನ ಕೋರ್ತಾ ಅವರಿಗೆ ಒಂದು ಜಪಾನಿನ ಚಿಂತಕರು ಹೇಳಿರುವಂತಹ ಒಂದು ಹಿತನುಡಿಯನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೋಲು ಎನ್ನುವುದು ಬದುಕಿನ ಯಶಸ್ಸಿನ ಕೀಲಿಕೈ. ಸೋಲು ಎನ್ನುವುದು ಬದುಕಿನ ಯಶಸ್ಸಿನ ಕೀಲಿಕೈ. ಯಾಕಂದರೆ ಪ್ರತಿ ಸೋಲು ಕೂಡ ಅತಿ ದೊಡ್ಡ ಪಾಠವನ್ನ ಕಲಿಸುತ್ತದೆ. ಯಾಕಂದರೆ ಪ್ರತಿ ಸೋಲು ಕೂಡ ಅತಿ ದೊಡ್ಡ ಪಾಠವನ್ನ ಕಲಿಸುತ್ತದೆ ಎನ್ನುವಂತಹ ಜಪಾನಿನ ಚಿಂತಕರಾಗಿರ್ತಕ್ಕಂಥ ಮೋರಿಹಿ ಯುಶಿಬಾ ಎನ್ನುವಂತಹವರ ಒಂದು ವಾಕ್ಯವನ್ನ ಇಲ್ಲಿ ಸ್ಮರಿಸುವುದರ ಮೂಲಕ ಮುಂಬರುವ ಒಂದು SSLC ಪರೀಕ್ಷೆಯಲ್ಲಿ ನಮ್ಮ ನೆಚ್ಚಿನ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನ ಪಡೆದು ಹೊಂದ್ರಿ ಅಂತ ಹೇಳಿ ಆಶಿಸುತ್ತಾ, ಇವತ್ತಿನ 2024ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಸ್ವಲ್ಪ ಮಟ್ಟದ ಬದಲಾವಣೆ. ನಮ್ಮ ಶಾಲೆಯ ಕನ್ನಡ ಗುರುಮಾತೆಯರಾದಂತಹ ಕವಿತಾ ಮೇಡಮ್ ಅವರು ಹಾಗೂ ದೈಹಿಕ ಶಿಕ್ಷಣ ಶಿಕ್ಷಕರಾದಂತಹ ಶ್ರೀಮತಿ ಶಕುಂತಲಾ ಗೊಳಸಂಗಿ ಮೇಡಮ್ ಅವರು ವೇದಿಕೆಯ ಮೇಲೆ ಬಂದು ಕಳೆದ ಬಾರಿ ವಿಜ್ಞಾನ ಶಿಕ್ಷಕಿಯರಾಗಿ ಗೌರವ ಸೇವೆಯನ್ನು ಸಲ್ಲಿಸಿದಂತಹ ಶ್ರೀಮತಿ ವೇದಾ ಮಿಸ್ ಅವರಿಗೆ ಗೌರವ ಸಮರ್ಪಣೆ ಮಾಡಲು ಅನುಕೂಲಿಸಬೇಕಾಗಿ ವಿನಂತಿ. ಇಲ್ಲಿ ನೋಡಿ, ಎಲ್ಲ ಮಕ್ಕಳು ಇಲ್ಲಿ ಒಂದು ಹೆಮ್ಮೆ ಪಡುವಂತಹ ವಿಷಯ ಇದೆ. ಏನಪ್ಪಾ ಅಂತಂದ್ರೆ, ವೇದಾ ಮಿಸ್ ಅಂದ್ರೆ ನಮಗೆ ಮತ್ತು ನಿಮ್ಮೆಲ್ಲರಿಗೂ ತುಂಬಾ ಅಚ್ಚುಮೆಚ್ಚು. ಯಾಕಂದ್ರೆ ಅವರ ಒಂದು ಶಿಸ್ತುಬದ್ಧ ಜೀವನ ಹಾಗೂ ಅವರ ಒಂದು ವಿದ್ಯಾರ್ಹತೆ ಮತ್ತು ಅವರ ಬೌದ್ಧಿಕ ಶಕ್ತಿ ಆ ಮಟ್ಟದಲ್ಲಿ ನಮ್ಮನ್ನ ಅವರನ್ನ ಆಕರ್ಷಿಸುವಂತೆ ಮಾಡಿದೆ. ಅದೇ ತೆರನಾಗಿ ಅವರು ಕೂಡ ಮೊನ್ನೆ ತಾನೇ ಪ್ರೈಮರಿ ಶಿಕ್ಷಕರಾಗಿ, 6ರಿಂದ 8ನೇ ತರಗತಿವರೆಗಿನ ಒಂದು ಪ್ರೈಮರಿ ಶಿಕ್ಷಕರಾಗಿ ಏನಾಗಿ ನೇಮಕಾತಿಯನ್ನ ಹೊಂದಿ ತಮ್ಮ ಭವಿಷ್ಯವನ್ನ ಭದ್ರಗೊಳಿಸಿಕೊಂಡಿದ್ದಾರೆ ಅನ್ನಂತ ಹೇಳೋದಕ್ಕೆ ಹೆಮ್ಮೆ ಆಗ್ತಾ ಇದೆ. ಅವರೆಲ್ಲರಿಗೂ ನಿಮ್ಮಿಂದ ಒಂದು ಜೋರಾದ ಚಪ್ಪಾಳೆ ಬರಲಿ ಅಂತ ಕೇಳ್ಕೊತೇನೆ.
ಸನ್ಮಾನ ಮಾಡಿದ ಸಹೋದರಿಯರಿಗೆ ಧನ್ಯವಾದಗಳು. ಅದೇ ತೆರನಾಗಿ ಕ್ರೀಡೆ ಇಲ್ಲದ ಜೀವನ ಕೀಡೆ ತಿಂದ ಹಣ್ಣಿನಂತೆ, ಕ್ರೀಡೆ ಇಲ್ಲದ ಜೀವನ ಕೀಡೆ ತಿಂದ ಹಣ್ಣಿನಂತೆ ಅನ್ನುವಂತಹ ಮಾತಿನಂತೆ ವಿದ್ಯಾರ್ಥಿ ಜೀವನದಲ್ಲಿ ಪಠ್ಯ ಚಟುವಟಿಕೆಗಳ ಜೊತೆಗೆ ಸಹಪಠ್ಯ ಚಟುವಟಿಕೆಗಳು ಕೂಡ ಅಷ್ಟೇ ಮಹತ್ವದ ಸ್ಥಾನವನ್ನ ಪಡೆದುಕೋತಾವ ಅಂತ ಹೇಳ್ತಾ, ಈ ನಿಟ್ಟಿನಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನದ ಒಂದು ಕಾರ್ಯಕ್ರಮದ ಅಂಗವಾಗಿ ನಮ್ಮ ಶಾಲೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಕ್ರೀಡಾ ವಿಭಾಗದಲ್ಲಿ ಭಾಗವಹಿಸಿ ಸಾಕಷ್ಟು ವಿದ್ಯಾರ್ಥಿಗಳು ತಮ್ಮ ಸಾಧನೆಯನ್ನ ಮೆರೆದಿದ್ದಾರೆ. ಅವರಿಗೆ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹನೀಯರೊಂದಿಗೆ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನೆರವೇರಿಸಿಕೊಡ್ಬೇಕೆಂದು ವಿನಂತಿಸಿಕೊಳ್ಳುತ್ತಾ, ಪ್ರಥಮವಾಗಿ ಪ್ರೈಮರಿ ವಿಭಾಗದಲ್ಲಿ, ಪ್ರಾಥಮಿಕ ವಿಭಾಗದಲ್ಲಿ ರಿಲೇ ಆಟದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಟೀಮ್ ಅವರು ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಹಾಗೆ ಕಲ್ಪನಾ ಚಾವ್ಲಾ ಟೀಮ್ ಅವರು ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಈ ಎರಡೂ ಟೀಮ್ನವರು ವೇದಿಕೆಗೆ ಆಗಮಿಸಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಅತಿಥಿಗಳಾಗಿರ್ತಕ್ಕಂಥ ಬಸವರಾಜ್ ಹಂಚಲಿ ಗುರುಗಳವರಿಂದ ಸನ್ಮಾನ ಏನು ಪ್ರಶಸ್ತಿ ಸ್ವೀಕರಿಸಬೇಕಾಗಿ ವಿನಂತಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಟೀಮ್ ಮತ್ತು ಕಲ್ಪನಾ ಚಾವ್ಲಾ ಟೀಮ್ ಬೇಗ ಬೇಗ ಬರಬೇಕು. ಅದೇ ತೆರನಾಗಿ ಮುಂದಿನ ತಯಾರಿ ಶುಟ್ ಇದು ಗುಂಡ ಎಸೆತದಲ್ಲಿ Pooja Chalavadi 7th class, Deepa Lamani 7th class, Aarti Lamani 7th class ಇವರು ಕೂಡ ವೇದಿಕೆ ಅಡಿಗೆ ಆಗಮಿಸಬೇಕಾಗಿ ಕೇಳ್ಕೊತೀನಿ. ಆಮ್ಯಾಗ ಅವ್ರು ಇದನ್ನ ಮಾಡ್ಕೋತಾರ, ಟೀಮ್ ವೈಸ್ ಕೊಟ್ಬಿಡಿ. ಹೋಗ್ರಿ, ಅತ್ತ ತೋರಿ, ಅತ್ತ ನಿಂದ್ರಿ. ಮುಂದಿನ ತಯಾರಿ ಪೂಜಾ ಚಲವಾದಿ, ದೀಪಾ ಲಮಾನಿ.
ಪ್ರಾಥಮಿಕ ವಿಭಾಗದಿಂದ ಕಬಡ್ಡಿ ಆಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತಹ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಟೀಮ್ ಅವರು ಕೂಡ ವೇದಿಕೆ ಕಡೆ ಆಗಮಿಸಬೇಕು. ಅದೇ ತರನಾಗಿ PT Usha team ಇವರು ದ್ವಿತೀಯ ಸ್ಥಾನವನ್ನು ಪಡೆದಿರ್ತಾರೆ. ಇವರು ಕೂಡ ಬಂದು ಪ್ರಶಸ್ತಿ ಸ್ವೀಕರಿಸಬೇಕಾಗಿ ಕೇಳ್ಕೊತಾ ಇದ್ದಾರೆ. ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಬಸವರಾಜ್ ಹೆಂಡಿ ಗುರುಗಳು ಸರ್ ಕೂಡ ವಿದ್ಯಾರ್ಥಿಯರಿಗೆ ಪ್ರಶಸ್ತಿ ಪ್ರದಾನ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಗರಾಟಿ ಸರ್ ಕೂಡ ಮಕ್ಕಳಿಗೆ ಪ್ರಶಸ್ತಿ ವಿತರಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಕಬಡ್ಡಿ ಟೀಮ್ ಅವರು ಕೂಡ ಬರಬೇಕು.
ಕನ್ನಡ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಹಿಂದಿನ ಬಾರಿಸಿದ ಕವಿಗಳ ನಿಮಗಿದು ಚಪ್ಪಾಳೆ, ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿರುವ
ಬೇಗ ಬೇಗ ಬರ್ಬೇಕಮ್ಮ. ಮುಂದೆ ಎಸೆತದವ್ರು ಯಾರು? ಬರ್ರಿ ಬರ್ರಿ. ಪೂಜಾ ಚಲವಾದಿ, ದೀಪಾ ಲಮಾಣಿ, ಆರ್ತಿ ಲಮಾಣಿ, ಬರ್ರಿ, ಬೇಗ ಬೇಗ ಬರ್ರಿ.
ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ, ದೇಶವ ಆಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ, ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ.
ನೆಕ್ಸ್ಟ್ ಬರ್ರಿ ಬರ್ರಿ. ಅದೇ ತರನಾಗಿ ಕಬಡ್ಡಿ ಟೀಮ್ನವರು ಕೂಡ ವೇದಿಕೆ ಕಡೆಗೆ ಆಗಮಿಸಬೇಕು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಟೀಮು ಮತ್ತು PT Usha ಟೀಮ್ನವರು. ನೆಕ್ಸ್ಟ್ ರನ್ನಿಂಗ್, 100 ಮೀಟರ್ ರನ್ನಿಂಗ್ ನಲ್ಲಿ ಫಸ್ಟ್ ಸೃಷ್ಟಿ ಬಗಲಿ, 6th class. Bhoomika Lamani, 6th class. Pallavi Nainagli, 7th class. ಇವರಿಗೆ ಶ್ರೀಶೈಲ್ ಮುತ್ಯ ಸರ್ ಅವರು ಪ್ರಶಸ್ತಿ ವಿತರಣೆ ಮಾಡ್ಬೇಕಂತ ವಿನಂತಿಸ್ತಾ ಇದ್ದೀನಿ. ಶ್ರೀಶೈಲ್ ಸರ್ ಅವರು. ಬರಲ್ಲ, ಬಂದಾಗ. ಅದೇ ರೀತಿಯಾಗಿ ವಿಜಯ್ ಕುಮಾರ ಸರ್ ಅವರು, MDRS Rampur ಶಾಲೆಯ ಪ್ರಾಂಶುಪಾಲರಾದಂತಹ ಬಿರಾದರ್ ಸರ್ ಕೂಡ ಪ್ರಶಸ್ತಿ ಪಾಲ್ಗೊಳ್ಬೇಕಾಗಿ ವಿನಂತಿಸ್ತಾ ಇದ್ದೀನಿ. ರನ್ನಿಂಗ್ 200 ಮೀಟರ್ ಓಟದಲ್ಲಿ Jayashree Nagarbetta 7th class, Spandana Bhajantri 7th class, ಅದೇ ತರನಾಗಿ ದಿವ್ಯಾ ಜಾಧವ್ ಇವರು ಕೂಡ ಪ್ರಶಸ್ತಿ ಸ್ವೀಕರಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಇವರಿಗೆ ಬಜೆಟಿ ಸರ್ ಅವರು, ಶಿಕ್ಷಣ ಸಂಯೋಜಕರು ಬಸವನ ಬಾಗೇವಾಡಿ ಅವರು ಪ್ರಶಸ್ತಿ ವಿತರಣೆಯನ್ನು ವಿತರಣೆ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಮೋಹನ್ ರಜಪೂತ್ ಸರ್ ಅವರು ಕೂಡ ಇವರೊಂದಿಗೆ ಪ್ರಶಸ್ತಿ ವಿತರಣೆಯಲ್ಲಿ ಪಾಲ್ಗೊಳ್ಬೇಕಾಗಿ ವಿನಂತಿಸ್ತಾ ಇದ್ದೀನಿ. ಅದೇ ತರನಾಗಿ ರನ್ನಿಂಗ್ 400 ಮೀಟರ್ ಓಟದಲ್ಲಿ ಜಯಶ್ರೀ ನಾಗರಬೆಟ್ಟ, ಭೂಮಿಕಾ ಲಮಾಣಿ ಹಾಗೂ ಲಕ್ಷ್ಮೀ ಫಿರ್ಗಾ ಅವರು ಪ್ರಶಸ್ತಿ ಸ್ವೀಕರಿಸೋದಕ್ಕೆ ಬರಬೇಕು. ಇವರಿಗೆ ಪ್ರಶಸ್ತಿಯನ್ನ ಕರಿಯಪ್ಪ ಸಿಂದಗಿ ಸರ್ ಅವರು ವಿತರಣೆ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ. 400 ಮೀಟರ್ ಓಟದಲ್ಲಿ ಭಾಗವಹಿಸಿದಂತ ವಿದ್ಯಾರ್ಥಿಗಳು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ತೆರನಾಗಿ 800 ಮೀಟರ್ ಓಟದಲ್ಲಿ ಜಯಶ್ರೀ ನಾಗರಬೆಟ್ಟ, ದಿವ್ಯಾ ಜಾಧವ್ ಹಾಗೂ ಸುಧಾ ಲಮಾಣಿ ಇವರು ಕೂಡ ಬಂದು ಪ್ರಶಸ್ತಿ ಸ್ವೀಕರಿಸಬೇಕು. ಇವರಿಗೆ ಪ್ರಶಸ್ತಿಯನ್ನ ಬಸವರಾಜ್ ಬಂದಾಲ್ ಸರ್ ಅವರು ಹಾಗೂ ಅರ್ಜುನ್ ವಾಲಿಕರ್ ಸರ್ ಅವರು ವಿತರಣೆ ಮಾಡಬೇಕಾಗಿ ವಿನಂತಿಸ್ತಾ ಇದ್ದೀನಿ.
ಅಲ್ಲಿ ಹೋಗ್, ಮುಂದೆ ಹೋಗಲ್ಲ, ಅನೌನ್ಸ್ ಮಾಡ್ತೈತಿ, ಹೋಗು. ಅಲ್ಲಿ ಹೋಗ್ ಸ್ಟ್ರೇಟ್.
ಮುಂದಿನ ತಯಾರಿ ಥ್ರೋಬಾಲ್ ಟೀಮ್ದವ್ರದ್ದು. ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ತಂಡ ಹಾಗೂ ದ್ವಿತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥ ಕಲ್ಪನಾ ಚಾವ್ಲಾ ತಂಡದವರು ಕೂಡ ವೇದಿಕೆ ಕಡೆಗೆ ಆಗಮಿಸಬೇಕು. ಇವರಿಗೆ ನಮ್ಮ MDRS Takkalaki ಶಾಲೆಯ ಪ್ರಾಂಶುಪಾಲರಾದಂತಹ ನಮ್ಮ ಹೆಮ್ಮೆಯ DM Chalawadi sir ಅವರು ಹಾಗೂ ಮಲ್ಲಯ್ಯ ಮಠ್ ಸರ್ ಅವರು, ಪೊಲೀಸ್ ಇಲಾಖೆ ಇವರು ಪ್ರಶಸ್ತಿ ವಿತರಣೆ ಮಾಡಬೇಕಾಗಿ ವಿನಂತಿಸ್ತಾ ಇದ್ದೀನಿ. ಕಷ್ಟಗಳನ್ನ ಮೌನವಾಗಿ ದಾಟಬೇಕು, ಕಷ್ಟಗಳನ್ನ ಮೌನವಾಗಿ ದಾಟಬೇಕು, ಪರಿಶ್ರಮ ಸದ್ದಿಲ್ಲದೆ ಸಾಗಬೇಕು.
ಪರಿಶ್ರಮ ಸದ್ದಿಲ್ಲದೆ ಸಾಗಬೇಕು, ಸಿಗುವ ಯಶಸ್ಸಿನ ಶಬ್ದ ಜಗತ್ತಿಗೆ ಕೇಳುವಷ್ಟು ಜೋರಾಗಿರಬೇಕು ಎನ್ನುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಿದ್ದೇಶ್ವರ ಸ್ವಾಮೀಜಿಯವರ ಅಪ್ಪಾಜಿಯಂತೆ ಈ ರೀತಿಯ ಒಂದು ಸಾಧನೆಯನ್ನ ಮಾಡಿದಂತಹ ವಿದ್ಯಾರ್ಥಿನಿಯರಿಗೆ ನಾವು ಹೆಮ್ಮೆಯ ಚಪ್ಪಾಳೆಯನ್ನು ತಟ್ಟುವುದು ಅವಶ್ಯವಾಗಿದೆ. ಅದೇ ತೆರನಾಗಿ ಥ್ರೋಬಾಲ್, ಈಗ ಪ್ರೌಢಶಾಲಾ ವಿಭಾಗದಲ್ಲಿ, ಕ್ರೀಡಾ ವಿಭಾಗದಲ್ಲಿ ವಿಜೇತರಾದಂತಹ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ವಿತರಣೆ. ಪ್ರಥಮವಾಗಿ ಹೇಳಿ. ವೇದಿಕೆ ಮೇಲೆ ಇರುವಂತಹ ವಿದ್ಯಾರ್ಥಿನಿಯರಿಗೆ ನಮ್ಮ D.M. Chalawadi sir ಅವರು ಪ್ರಶಸ್ತಿ ವಿತರಣೆ ಮಾಡಬೇಕಾಗಿ ವಿನಂತಿ. ಇವರೊಟ್ಟಿಗೆ ಅರ್ಜುನ್ ವಾಲಿಕರ್ ಸರ್ ಅವರು ಹಾಗೂ ಮಲ್ಲಯ್ಯ ಮಠ್ ಸರ್ ಅವರು, ಪೊಲೀಸ್ ಇಲಾಖೆ, ಇವರು ಕೂಡ ಪಾಲ್ಗೊಳ್ಳಬೇಕಾಗಿ ವಿನಂತಿಸ್ತಾ ಇದ್ದೀನಿ.
ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ, ಕ್ರೀಡಾ ಲೋಕದ ಸಾಧಕರೇ ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ, ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ, ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ.
ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು, ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಇದ್ದರೆ ಸದೃಢವಾದ ವ್ಯಕ್ತಿ ಸದೃಢವಾದ ಸಮಾಜವನ್ನ ನಿರ್ಮಿಸಬಲ್ಲ ಎನ್ನುವಂತಹ ಒಂದು ಮಾತು ಈ ಕ್ರೀಡಾ ವಿಭಾಗಕ್ಕೆ ಅಕ್ಷರಶಃ ಹೋಲುತ್ತದೆ ಎನ್ನುವಂತ ಮಾತು ಹೆಮ್ಮೆ ಪೂರ್ವಕವಾಗಿರುವಂತದ್ದು. ಅದೇ ತೆರನಾಗಿ
ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ, ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡಿದ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ, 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 ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ, ದೇಶವ ಆಳಿದ ನಾಯಕ ಚಪ್ಪಾಳೆ, ಯೋಗಿ ವರೇಣ್ಯರ ಚಪ್ಪಾಳೆ, ಕ್ರೀಡಾಲೋಕದ ಸಾಧಕ ಚಪ್ಪಾಳೆ, ಚಪ್ಪಾಳೆ.
ಮುಂದಿನ ತಯಾರಿ ವಾಲಿಬಾಲ್ ಟೀಮ್ದವ್ರದ್ದು. ವಾಲಿಬಾಲ್ ಟೀಮ್ನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಟೀಮ್ ಮತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಟೀಮ್ ಇವರು ಕೂಡ ವೇದಿಕೆ ಹತ್ತಿರ ಬಂದು ನಿಂತ್ಕೋಬೇಕು. ಸಮಯದ ಅಭಾವ ಇರುವುದರಿಂದ ವಿದ್ಯಾರ್ಥಿಗಳು ಬೇಗ ಬೇಗ ಬರಬೇಕೆಂದು ಕೇಳ್ಕೊತಾ ಇದ್ದೀನಿ.
ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ, ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಈಗ ಚಪ್ಪಾಳೆ, ವೀರ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ, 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ.
ನೆಕ್ಸ್ಟ್ ವಾಲಿಬಾಲ್ ಟೀಮ್ದವರು ಕೂಡ ವೇದಿಕೆ ಮೇಲೆ ಬರಬೇಕು. ಇವರಿಗೆ ನಮ್ಮ ಶಾಲೆಯ ಹೆಮ್ಮೆಯ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಪಲ್ಲೇದ್ ಮೇಡಮ್ ಅವರವರು ಹಾಗೂ ಶ್ರೀಮತಿ ಆರತಿ ಮುತ್ತೂರವರು ಪ್ರಶಸ್ತಿ ವಿತರಣೆ ಮಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, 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 ಚಪ್ಪಾಳೆ.
ಥ್ರೋಬಾಲ್ ಫಸ್ಟ್. ಮುಂದಿನ ತಯಾರಿ ರಿಲೇ, ವೈಯಕ್ತಿಕ ಆಟದಲ್ಲಿ ರಿಲೇ ಆಟದಲ್ಲಿ ಫಸ್ಟ್ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮ ತಂಡ ಹಾಗೂ ಕಲ್ಪನಾ ಚಾವ್ಲಾ ದ್ವಿತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥ ಕಲ್ಪನಾ ಚಾವ್ಲಾ ತಂಡದವರು ಕೂಡ ವೇದಿಕೆಯ ಮುಂಭಾಗದಲ್ಲಿ ಬರಬೇಕು. ಬೇಗ ಬೇಗ ಬರಬೇಕಂತ ಕೇಳ್ಕೊತಾ ಇದ್ದೀನಿ.
ನಾಯಕರೇ ಇದು ಚಪ್ಪಾಳೆ, ವೀರ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ, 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ, ಕ್ರೀಡಾ ಲೋಕದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ, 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 ಚಪ್ಪಾಳೆ.
ಮುಂದಿನ ತಯಾರಿ ರಿಲೇದವರು, ರಿಲೇ ಆಟದಲ್ಲಿ ವಿಜೇತರಾಗಿರ್ತಕ್ಕಂಥವ್ರು ಕೂಡ ವೇದಿಕೆ ಹತ್ರ ಬಂದು ನಿಂತ್ಕೋಬೇಕು. ಕಿತ್ತೂರಾಣಿ ಚೆನ್ನಮ್ಮ ತಂಡ ಪ್ರಥಮ ಸ್ಥಾನದಲ್ಲಿದೆ ಹಾಗೂ ಕಲ್ಪನಾ ಚಾವ್ಲಾ ತಂಡದವರು ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಇವರು ಕೂಡ ವೇದಿಕೆಯ ಮೇಲೇನೆ ಬಂದು ನಿಂತ್ಕೋಬೇಕು ಅಂತ ಹೇಳಿ ಕೇಳ್ತಾ ಇದ್ದೀನಿ.
ಯೋಗಿಗೆ ಚಪ್ಪಾಳೆ, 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾಟದ ಸುವೆಯನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ. ವೀರ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕೀರ್ತನೆ ವಚನವ.
ಬೇಕು. ಹಾಗೆ ಎರಡನೇ ಸ್ಥಾನವನ್ನ ಕಲ್ಪನಾ ಚಾವ್ಲಾ ತಂಡದವರು ಪಡೆದಿರ್ತೀರಿ. ಕಲ್ಪನಾ ಚಾವ್ಲಾ ತಂಡದವರು ಕೂಡ ವೇದಿಕೆ ಹತ್ರ.